ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ದೊಡ್ಡಪತ್ರೆಯಲ್ಲಿರುವಂತಹ ಆರೋಗ್ಯದ ಗುಣಗಳು ಯಾವ್ಯಾವು ಅದಾವ ಅನ್ನೋದನ್ನು ತಿಳಿಸ್ತೇನೆ ರೀ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರಬೇಕಂದ್ರೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಟಚ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಮ್ಮ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಗೆ ಪ್ರೋತ್ಸಾಹ ನೀಡಿರಿ. ಮೊದಲಿಗೆ ದೊಡ್ಡಪತ್ರೆ ಎಲೆ ಈ ರೀತಿ ಇರ್ತದೆ ನೋಡಿರಿ. ಇದಕ್ಕೆ ಅಜ್ವಾಯಿನ್ ಎಲೆ ಅಂತಲೂ ಕರೀತಾರೆ ರೀ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಎರಡು ಎಲೆಯನ್ನು ತಿಂತಾ ಬಂದಾದ್ರೆ ನಮ್ಗೆ ಅಜೀರ್ಣ ಸಮಸ್ಯೆ ಕಡಿಮೆ ಆಕ್ಕೈತೆ ರೀ. ನಾವು ಚಹಾ ಕುಡಿಯೋ ಬದಲು ಈ ದೊಡ್ಡಪತ್ರೆ ಎಲೆಗಳನ್ನ ಆಹಾರದಲ್ಲಿ ಸೇವಿಸೋದು ತುಂಬ ಒಳ್ಳೇದು ರೀ. ಈ ದೊಡ್ಡಪತ್ರೆಯಿಂದ ಚಟ್ನಿನೂ ಮಾಡ್ತಾರೆ. ಚಟ್ನಿಯ ವಿಡಿಯೋನು ಕೂಡ ಹಾಕಿದ್ದೇನೆ ರೀ ನಾನು ಒಂದು ಸಾರಿ. ನೋಡಿರಿ, ಎಲೆ ಈ ರೀತಿ ಇರ್ತದೆ ರೀ. ಈ ಎಲೆಯನ್ನು ಮಕ್ಕಳಿಗೆ ಕಫ ಇರ್ತಲ್ಲ ರೀ, ಅವಾಗ ಸ್ವಲ್ಪ ಬೆಚ್ಚಗೆ ಮಾಡಿ ಇದ್ರೊಳಗಿನ ರಸ ಹಿಂಡಿ ಅವು ಮಕ್ಕಳಿಗೆ ಒಂದು ಅರ್ಧ ಸ್ಪೂನು ರಸವನ್ನು ಕುಡಿಸಿದ್ರೆ ಕಫ, ನೆಗಡಿ, ಕೆಮ್ಮು ಕಡಿಮೆ ಆಕೈತೆ ರೀ. ಇದರಿಂದ ಕಷಾಯ ಮಾಡಿ ಕುಡಿದ್ರೂ ತುಂಬ ಒಳ್ಳೇದು ರೀ. ಉಪ್ಪಿನ ಜೊತೆಗೆ ನಾವು ದೊಡ್ಡಪತ್ರೆ ಎಲೆ ತಿಂದ್ರೆ ಜೀರ್ಣಕ್ರಿಯೆ ಅಧಿಕವಾಗ್ತದೆ ರೀ. ನಮಗೆ ಎಸಿಡಿಟಿ ಆದಾಗ ಒಂದು ಎರಡು ಎಲೆನ ತಿಂದು ಐದು ನಿಮಿಷದೊಳಗೆ ನಮ್ಮ ಅಜೀರ್ಣ, ಎಸಿಡಿಟಿ ಕಡಿಮೆ ಆಕೈತೆ ರೀ. ಆಮೇಲೆ ದೊಡ್ಡಪತ್ರೆ ಏನ್ರಿ ಹುಳು ಕಡ್ಡಿಯ ಭಾಗಕ್ಕೆ ಇದನ್ನು ತಿಕ್ತಿದ್ರಿ ಹುಳು ಕಡ್ಡಿ ನಿವಾರಣೆ ಆಕೈತೆ ರೀ. ದೊಡ್ಡಪತ್ರೆಯಲ್ಲಿ ವಿಟಮಿನ್ ಸಿ, ಫೈಬರ ಮತ್ತು ಕ್ಯಾಲ್ಸಿಯಮ್ ಗುಣ ಹೇರಳವಾಗಿರ್ತದೆ ರೀ. ಇದು ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಬಲಗೊಳಿಸ್ತದೆ ರೀ. ಈ ಗಿಡವನ್ನು ಹಚ್ಚೋದು ತುಂಬ ಈಸಿ ರೀ. ಒಂದು ಟೊಂಗಿ ಮುರಿದು ಹಚ್ಚಿದ್ರಂತೂ ಇದು ಹತ್ತುತ್ತೆ ರೀ. ಇದಕ್ಕೇನು ಬೇರದು ಬೇಕಂತೇನಿಲ್ಲ ರೀ, ಚೆನ್ನಾಗೇ ಬೆಳೀತದೆ ರೀ. ತೇವಾಂಶ ಜಾಸ್ತಿ ಇರೋ ಜಾಗ ಅಂತೂ ಬೇಡ್ರಿ. ಯಾವಾಗಲಾದ್ರೂ ನೀವು ವಾರಕ್ಕೊಮ್ಮೆ ನೀರು ಹಾಕಿದ್ರೂ ಈ ಗಿಡ ತುಂಬ ಚೆನ್ನಾಗಿ ಬೆಳೀತದೆ ರೀ. ನೋಡಿರಿ, ಈ ರೀತಿ ಇರುವಂಥ ಟೊಂಗಿನ ನಡು ಮಧ್ಯೆ ಕಟ್ ಮಾಡಿರಿ. ಕಟ್ ಮಾಡಿ ವಾಪಸ್ ಹಚ್ಚಿದ್ರು ಅದು ಚೆನ್ನಾಗಿನ ಚಿಗಿತದೆ ರೀ. ನಮ್ಮ ಮನೆ ಹಿತ್ತಲ್ದಾಗ ಸಿಗುವಂಥ ಗಿಡಗಳು ರೀ ಅನೇಕ ಕಾಯಿಲೆಗಳನ್ನ ಶಮನ ಮಾಡುವ ಶಕ್ತಿಯನ್ನು ಹೊಂದಿರ್ತಾವೆ ರೀ. ಹಿಂದಿನ ಕಾಲದಾಗ ಆಯುರ್ವೇದದ ಔಷಧಿಗಳನ್ನ ತಯಾರು ಮಾಡ್ಲಿಕ್ಕೆ ಗಿಡ ಗಂಟಿ ಬೇರುಗಳಿಂದಲೇ ತಯಾರಿಸ್ತಾರೆ ರೀ. ಅಂತಹ ಗಿಡಗಳಲ್ಲಿ ದೊಡ್ಡಪತ್ರೆನೂ ಒಂದು ಗಿಡ ರೀ. ಇದನ್ನು ಸಾಂಬಾರು ಸೊಪ್ಪು ಅಂತ ಅಥವಾ ಅಜ್ವಾಯಿನ್ ಗಿಡ ಅಂತಲೂ ಕರೀತಾರೆ. ನಾನು ಆವಾಗಲೇ ಹೇಳಿದ್ನಲ್ಲ ರೀ, ಇದ್ರ ಎಲೆಗಳು ರೀ ದೊಡ್ಡದಾಗಿರ್ತಾವೆ, ದಪ್ಪದಾಗಿರ್ತಾವೆ ರೀ. ಆಮೇಲೆ ಕಡು ಸುವಾಸನೆಯನ್ನು ಅಂದ್ರೆ ವಾಸನೆಯನ್ನು ಹೊಂದಿರ್ತಾವೆ ರೀ. ಪತ್ರೆಯ ರೆಂಬೆಗಳು, ಹೂಗಳು ತುಂಬ ಚಿಕ್ಕದಾಗಿರ್ತಾವೆ ರೀ. ಆಫ್ರಿಕಾ ದೇಶದಾಗ ರೀ ಇದನ್ನು ಪುದೀನಾದ ಬದಲಿಗೆ ಈ ಎಲೆಯನ್ನು ಅಡುಗೆಗೆ ಬಳಸ್ತಾರೆ. ನೋಡಿರಿ, ಈ ರೀತಿ ಒಂದು ಟೊಂಗಿ ಕಟ್ ಮಾಡಿ ಹಚ್ಚಿದ್ರೂ ಇದು ಹತ್ತದ ರೀ.
ಆಮೇಲೆ ದಕ್ಷಿಣ ಭಾರತದಾಗ ರೀ ಸಾಮಾನ್ಯವಾಗಿ ಜ್ವರ, ನೆಗಡಿ, ಕೆಮ್ಮು ಈ ದೊಡ್ಡಪತ್ರೆ ಎಲೆನ ಸೇವಿಸಿ ಕಡಿಮೆ ಮಾಡ್ಕೋತಾರೆ ರೀ. ಗಾಯ ಮತ್ತು ಚೇಳು ಕಡಿತ ಆದಾಗ ರೀ ಪ್ರಥಮ ಚಿಕಿತ್ಸೆಯಾಗಿ ಇದರ ಎಲೆಗಳನ್ನು ಜಜ್ಜಿ ಚೇಳು ಕಡ್ದಂಥ ಸ್ಥಳಕ್ಕೆ ಹಚ್ತಾರೆ ರೀ. ದಕ್ಷಿಣ ಕರ್ನಾಟಕದಾಗ ರೀ ದೊಡ್ಡಪತ್ರೆ ಚಟ್ನಿ ತಂಬುಳಿ ಮಾಡ್ತಾರೆ ರೀ. ನೆಗಡಿ ಆದಾಗ ರೀ ದೊಡ್ಡಪತ್ರೆ ಎಲೆ, ತುಳಸಿ ಎಲೆ ಮತ್ತು ವೀಳ್ಯದ ಎಲೆಯನ್ನು ಅರೆದು ರಸ ತೆಗೆದು ಅದನ್ನು ಜೇನುತುಪ್ಪದ ಜೊತೆಗೆ ಬೆರೆಸಿ ಕುಡಿದ್ರೆ ನೆಗಡಿ, ಕೆಮ್ಮು, ಕಫ ಕಡಿಮೆ ಆಕೈತೆ ರೀ. ದೊಡ್ಡಪತ್ರೆಯನ್ನು ಜೀರಿಗೆ ಎಳ್ಳಿನೊಂದಿಗೆ ಹುರಿದು ಕಾಯಿ ತುರಿ ಜೊತೆ ರುಬ್ಬಿ ಅದಕ್ಕೆ ಉಪ್ಪು ಮಜ್ಜಿಗೆ ಹಾಕಿರಿ ತಂಬುಳಿ ಮಾಡಿ ಕುಡಿದ್ರೆ ಪಿತ್ತದ ಕಾಯಿಲೆಗಳು ಗುಣಮುಖವಾಗ್ತಾವೆ ರೀ. ದೊಡ್ಡಪತ್ರೆ ಎಲೆ ರಸವನ್ನು ತೆಗೆದ್ರಿ ಅದಕ್ಕೆ ಬೆಲ್ಲ ಸೇರಿಸಿ ಕುಡಿದ್ರೆ ಬೆಲ್ಲ ಕೂಡ ದೇಹಕ್ಕೆ ಒಳ್ಳೆಯ ಪದಾರ್ಥವಾಗೈತೆ ರೀ. ಆಮೇಲೆ ಇದು ದೇಹದಿಂದ ವಿಷಯುಕ್ತ ಪದಾರ್ಥವನ್ನು ಹೊರ ಹಾಕಕ್ಕೆ ನೆರವಾಗ್ತೈತೆ ರೀ. ಅದರಿಂದ ನಮ್ಮ ಮನೆ ಹಿತ್ತಲೊಳಗಿರುವಂತಹ ದೊಡ್ಡಪತ್ರೆ ಸೊಪ್ಪಿನಿಂದ ತುಂಬ ಉಪಯೋಗಗಳಿದಾವೆ ರೀ. ದೊಡ್ಡಪತ್ರೆ ಎಲೆಗಳಿಂದ ಪಕೋಡನೂ ಮಾಡ್ತಾರೆ ರೀ. ಆಮೇಲೆ ತಂಬುಳಿ ಮಾಡ್ತಾರಂತ ಹೇಳೀನಿ ರೀ ಆವಾಗಲೇ. ಚಟ್ನಿ ಕೂಡ ಮಾಡ್ತಾರೆ ರೀ, ತುಂಬ ಚೆನ್ನಾಗಿರ್ತದೆ ರೀ. ದೊಡ್ಡಪತ್ರೆ ಎಲೆ ಚಟ್ನಿಯನ್ನು ನಾನು ವಿಡಿಯೋ ಹಾಕಿದ್ದೇನೆ ರೀ, ಅದ್ರ ಲಿಂಕ್ ಕೂಡ ಕೆಳಗಡೆ ಕೊಡ್ತೀನಿ ರೀ. ನೀವು ಆ ರೀತಿ ಚಟ್ನಿ ಮಾಡ್ಬೇಕಂದ್ರೆ ಅದನ್ನು ಓಪನ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಉಪಯುಕ್ತ ಅನ್ಸಿರ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಗೆ ಪ್ರೋತ್ಸಾಹವನ್ನು ನೀಡಿರಿ. ಧನ್ಯವಾದಗಳು ರೀ.